ನಮಸ್ತೆ ಸ್ನೇಹಿತರೆ, ನನ್ನ ಈ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಒಂದು ಹೊಸ ಅಡಿಕೆ ತಳಿಯ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಸಿ ಪಿ ಸಿ ಆರ್ ಐನವರು ಎರಡು ಸಾವಿರದ ಐದರಲ್ಲಿ ಒಂದು ಹೊಸ ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಒಂದು ವಿದೇಶಿ ತಳಿ. ವಿದೇಶಿ ತಳಿ ಅಂತ ಹೇಳಿದರೆ ವಿಯೆಟ್ನಾಂ ದೇಶದಲ್ಲಿರುವಂತಹ ಒಂದು ತಳಿ. ಇದು ನಮ್ಮ ಕರ್ನಾಟಕ ಮತ್ತು ಕೇರಳಕ್ಕೆ, ನಮ್ಮ ಇಲ್ಲಿಯ ವಾತಾವರಣಕ್ಕೆ ಅತ್ಯಂತ ಸೂಕ್ತವಾಗಿ ಹೊಂದಿಕೊಂಡಂತಹ ತಳಿ. ಇದರ ಹೆಸರು ಸಿ ಪಿ ಸಿ ಆರ್ ಐನವರು ಬಿಡುಗಡೆ ಮಾಡಿದಾಗಿಟ್ಟಂಥ ಹೆಸರು Swarna Mangala ಅಂತ. ಇದ್ರ ಇನ್ನು ಇದು ಇನ್ನೊಂದು ಹೆಸರಿನಲ್ಲಿಯೂ ಪ್ರಚಲಿತದಲ್ಲಿದೆ. ಅದು ಏನಂತ ಹೇಳಿದರೆ ಸೈಗನ್ ಅಂತ. ಈ ಸೈಗನ್ ಅಂತ ಹೇಳಿದರೆ ವಿಯೆಟ್ನಾಂ ದೇಶದ ಒಂದು ನಗರದ ಹೆಸರು. ಹಾಗಾಗಿ ಅದು ಕೂಡ ಆ ಹೆಸರಲ್ಲಿಯೂ ಕೂಡ ಇದು ಫೇಮಸ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ Swarna Mangala ಅಡಿಕೆಯ ಬಗ್ಗೆ ಹೇಳುವುದಾದರೆ, ಇದು ತುಂಬ ದೊಡ್ಡ ಗಾತ್ರದ ಅಡಿಕೆ. ಹೀಗೆ ದೊಡ್ಡ ಗಾತ್ರದಲ್ಲಿ ಇರುವುದರಿಂದ ಇದರ ತೂಕ ಕೂಡ ಹೆಚ್ಚಾಗಿರ್ತದೆ. ಇದು ನಮಗೆ ಒಂದು ಒಳ್ಳೆಯ ಪ್ಲಸ್ ಪಾಯಿಂಟ್. ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ, ನಮಗೆ ಇದರಲ್ಲಿ ಒಂದು ಅಡಿಕೆ ಮರದಲ್ಲಿ C P C R I ಅವರ ಲೆಕ್ಕಾಚಾರದಲ್ಲಿ ಮೂರು ಕೆ ಜಿ ಎಂಟುನೂರ ಎಂಬತ್ತು ಗ್ರಾಮ್ಸ್ ಬರ್ತದೆ. ನೂರು ಅಡಕೆ ಮರಕ್ಕೆ ಮೂರು ಮುಕ್ಕಾಲು ಕ್ವಿಂಟಲ್ ಅಡಕೆ ಬರಬೇಕು. ಆದರೆ ಕೆಲವು ತೋಟದಲ್ಲಿ ಸ್ನೇಹಿತರೆ, ಒಳ್ಳೆಯ ವಾತಾವರಣ ಮತ್ತು ಅದಕ್ಕೆ ಸಹಕಾರಿಯಾಗಿದ್ದಂಥ ತೋಟದಲ್ಲಿ ನಾಲ್ಕರಿಂದ ಆರು ಕ್ವಿಂಟಲ್ವರೆಗೆ ಬಂದಂಥ ತೋಟಗಳು ಕೂಡ ಇದೆ, ಇದೇ ಸೈಗನ್ ಅಡಿಕೆಯಲ್ಲಿ. ಇನ್ನು ಈ ತಳಿಯ ಒಂದು ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು. ಆದರೆ ಅದು ನಿಜವಾಗಿ ಮೈನಸ್ ಪಾಯಿಂಟ್ ಅಲ್ಲ, ಆದರೆ ಇದು ಕೆಲವರಿಗೆ ಮೈನಸ್ ಪಾಯಿಂಟ್ ಅಂತ ಕಾಣ್ಬೋದು. ಏನಂತ ಹೇಳಿದರೆ, ಇದು ಫಸಲಿಗೆ ಬರಬೇಕಾದ್ರೆ ಕಡಿಮೆ ಅಂತ ಹೇಳಿದರೆ ಒಂದು ನಾಲ್ಕು ವರ್ಷ ಬೇಕಾಗ್ತದೆ. ಈಗ ಅದು ಹೇಗೆ ಮೈನಸ್ ಪಾಯಿಂಟ್ ಅಂತ ಹೇಳಿದರೆ, ಕೆಲವರಿಗೆ ಈಗ inter Mangala ಇರ್ಬೋದು, ಮತ್ತು ಮೋಹಿತ್ ನಗರ ಇರ್ಬೋದು, ಹೀಗೆ ಕೆಲವು ಕೆಲವು ತಳಿಗಳೆಲ್ಲ ಎರಡೂವರೆ ವರ್ಷಕ್ಕೆ ಫಸಲಿಗೆ ಬಂದು ಬಿಡ್ತದೆ. ಆದರೆ ಇದು ಸ್ವಲ್ಪ ಲೇಟು. ಈ ಲೇಟ್ ಆದ್ರೇ ನಿಜವಾಗಿ ಒಳ್ಳೆಯದು. ಯಾಕಂತ ಗೊತ್ತಾ, ನಾವು ಈ ಬೇಗ ಫಸಲು ಬರ್ತದಲ್ಲ ಎರಡೂವರೆ ವರ್ಷಕ್ಕೆಲ್ಲ ಅಡಿಕೆ ಫಸಲಿಗೆ ಬಂದ ಅಂಥ ತೋಟಗಳೆಲ್ಲ, ಅದರ ಬಾಳಿಕೆ ಕಡಿಮೆ. ಅದು ಬೇಗ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆಗುವಾಗಲೇ ಅದರ ಇಳುವರಿ ಕಡಿಮೆ ಆಗ್ತಾ ಬರ್ತದೆ. ಆದರೆ ಇದು ಅಡಿಕೆ ಆಗುವುದೇ ಲೇಟಾದ ಕಾರಣ ಗಿಡಗಳ ಬೆಳವಣಿಗೆ ಎಲ್ಲ ಒಳ್ಳೆಯದಿರ್ತದೆ. ಹಾಗಾಗಿ ನಮಗೆ ಅದು ಒಳ್ಳೆಯ ಪ್ಲಸ್ ಪಾಯಿಂಟೇ ನಿಜವಾಗಿ ಹೇಳುವುದಾದರೆ. ಆದರೆ ಬೇಗ ಆಗುವುದಿಲ್ಲ ಅಂತ, ಅದು ಎರಡೂವರೆ ವರ್ಷ ಅದು ಮೂ ನಾಲ್ಕು ವರ್ಷ ಹೇಗೆ ಆಗ್ತದೆ ಅಂತ ಇಲ್ಲ. ಆದರೂ ಕೆಲವರಿಗೆ ಅದೊಂದು ನ ಬೇಗ ಆಗುವುದಿಲ್ಲ ಅಂತ ಹೇಳುವಂಥದ್ದು ಒಂದು ಸಣ್ಣ ಸಮಸ್ಯೆ ಇದೆ. ಇನ್ನು ಈ ಗಿಡಕ್ಕೆ ಬರುವ ರೋಗಗಳ ಬಗ್ಗೆ ಹೇಳುವುದಾದರೆ, ಇದಕ್ಕೆ ರೋಗ ಬಾಧೆ ಸ್ವಲ್ಪ ಕಡಿಮೆ ಅಂತಲೇ ಹೇಳಬಹುದು. ಯಾಕೆ ಗೊತ್ತಾ, ಇದಕ್ಕೆ ಬೇರೆ ಬೇರೆ ಈಗ ಮಾಮೂಲು ಬರುವಂತಹ ರೋಗಗಳೆಲ್ಲ ಇದಕ್ಕೆ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಹೆಚ್ಚಿರುವುದರಿಂದ ರೋಗಗಳ ಬಾಧೆ ಸ್ವಲ್ಪ ಕಡಿಮೆ. ಹಾಗಾಗಿ ಇದು ಕೊಳೆ ರೋಗ ಇರಬಹುದು, ಇಲ್ಲದಿದ್ದರೆ ಇದು ಈಗ ಬರುವಂಥ ಹೊಸ ರೋಗ ಎಲೆ ಚುಕ್ಕೆ ರೋಗ ಇರ್ಬೋದು, ಇದೆಲ್ಲ ಇದರಲ್ಲಿ ಕಾಣುವಂಥದ್ದು ಸ್ವಲ್ಪ ಕಡಿಮೆ. ಒಂದು ವೇಳೆ ಈ ರೋಗಗಳೆಲ್ಲ ಕಂಡರೂ ಕೂಡ ಅದರ ಪರಿಣಾಮ ಅಷ್ಟೊಂದಿರುವುದಿಲ್ಲ. ಹಾಗಾಗಿ ಇದೊಂದು ಅತ್ಯುತ್ತಮ ತಳಿ ಅಂತ ಹೇಳ್ಬೋದು.
ಇನ್ನು ಇದರ ಗಿಡಗಳೆಲ್ಲ ಎಲ್ಲಿ ಸಿಗ್ತದೆ ಅಂತ ಕೆಲವರಿಗೆ ಸ ಗೊತ್ತಿಲ್ಲದಿರ್ಬೋದು. ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಂಗಳೂರು ಭಾಗದಲ್ಲಿ ಎಲ್ಲ ಅಡಿಕೆ ನರ್ಸರಿಗಳು ಇರ್ತವಲ್ವ, ಅಲ್ಲಿ ಹೆಚ್ಚಿನ ತೋಟ ನರ್ಸರಿಗಳಲ್ಲೆಲ್ಲ ಈ ಗಿಡ ಇದ್ದೇ ಇರ್ತದೆ. ಯಾಕಂತ ಹೇಳಿದರೆ ಇದು ದಕ್ಷಿಣ ಕನ್ನಡದಲ್ಲಿ ಅತ್ಯಂತ ಪ್ರಚಲಿತದಲ್ಲಿದೆ ಈ Swarna Mangala ತಳಿ. ಆದರೆ ಹೆಚ್ಚಿನವರಿಗೆ ಇದು ಸೈಗನ್ ಅಂತಲೇ ಫೇಮಸ್ ಆಗಿರುವುದರಿಂದ ಈ Swarna Mangala ತಳಿಯ ಹೆಸರು ಕೆಲವರಿಗೆ ಅಷ್ಟೊಂದು ಗೊತ್ತಿರಲಿಕ್ಕಿಲ್ಲ, ಕೆಲವು ಕಡೆ ಸೈಗನ್ ಅಂತ ಹೆಸರು ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ಸ್ವಲ್ಪ ಇಲ್ಲಿ ಗೊಂದಲ ಇದೆ. ಕೆಲವರು ಇದೆಲ್ಲ ಬೇರೆ ಬೇರೆ ತಳಿ ಅಂತಲೇ ಅಂದ್ಕೊಂಡಿರ್ಬೋದು. ಆದರೆ ನಿಜವಾಗಿ Swarna Mangala ಮತ್ತೆ ಮತ್ತೆ ಸೈಗನ್ ಅಂತ ಹೇಳಿದರೆ ಅದು ಒಂದೇ ಅಡಿಕೆ ತಳಿ. ಮತ್ತು ಮತ್ತೊಂದು ಮುಖ್ಯ ವಿಷಯ ಏನಂತ ಹೇಳಿದರೆ, ನಾವು ಎಷ್ಟೇ ಉತ್ತಮ ಅಡಿಕೆ ಬಿತ್ತನೆ ಬೀಜ ಇದು ತಂದಿದ್ರೂ ಕೂಡ ನಾವು ಒಳ್ಳೆಯ ಫಸಲು ಬರಬೇಕಾದ್ರೆ ಒಂದು ಕೆಲವೊಂದು ವಿಷಯವನ್ನು ನಾವು ಮುಖ್ಯವಾಗಿ ಗಮನದಲ್ಲಿ ಇಟ್ಟುಕೊಳ್ಬೇಕಾಗ್ತದೆ. ಅದರಲ್ಲಿ ಒಂದನೇದಾಗಿ ಏನಂತ ಹೇಳಿದರೆ ಬಿತ್ತನೆ ಬೀಜದ ಆಯ್ಕೆ, ಎರಡನೇದಾಗಿ ಬೀಜವನ್ನು ಮೊಳಕೆ ಬರಿಸುವ ವಿಧಾನ, ಮೂರನೇದಾಗಿ ಗಿಡವನ್ನು ನೆಡುವ ಕ್ರಮ. ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಾವು ಬಿತ್ತನೆ ಬೀಜವನ್ನು ಸರಿಯಾದ ತೋಟದಿಂದ ಆಯ್ದುಕೊಳ್ಳದಿದ್ದರೆ ಅಲ್ಲಿಗೆ ಕತೆ ಮುಗೀತಂತಲೇ ಲೆಕ್ಕ. ಕೆಲವರೆಲ್ಲ ಬಿತ್ತನೆ ಬೀಜವನ್ನು ಅಡಿಕೆಯನ್ನು ಎಲ್ಲಿಯಾದರೂ ಜಾಸ್ತಿ ಅಡಿಕೆ ಆಗ್ತದೆ ಅಂತ ಹೇಳಿ ಅಲ್ಲಿಂದ ತರ್ತಾರೆ. ಆದರೆ ಅದರ ಸುತ್ತಮುತ್ತ ಬೇರೆ ಅಡಿಕೆ ತೋಟಗಳಿದ್ದರೆ ಅದು ನಮ್ಮ ತೋಟ ಫೈಲ್ ಆಯ್ತು ಅಂತಲೇ ಲೆಕ್ಕ. ಯಾಕಂತ ಹೇಳಿದರೆ ಈ ಜೇನುನೊಣಗಳಿಂದಾಗಿ ಅದು ಪರಾಗಸ್ಪರ್ಶ ಆಗಿರ್ತದೆ. ಈಗ ನಾವು ಒಂದು ಒಳ್ಳೆಯ ಕಡೆ ಒಂದು ಕೆಲವರು ಹೇಳ್ತಾರೆ ಅಲ್ಲಿ ಒಂದು ಇಂಟರ್ Mangala ತೋಟ ಇದೆ ಅಂತ, ಮತ್ತೊಂದು ಅಲ್ಲಿ ಅದರ ಪಕ್ಕದಲ್ಲಿ ಇದು ಸೈಗನ್ನ ತೋಟ ಇರ್ತದೆ. ನಮಗೆ ಬೇಕಾದ್ದು ಸೈಗನ್ ಆದರೂ ಕೂಡ ಅದಕ್ಕೆ inter C Mangala ದ ಪರಾಗಸ್ಪರ್ಶ ಆಗಿ ಅದು ಕ್ರಾಸ್ ಬ್ರೀಡ್ ಆಗಿರ್ತದೆ. ನಾವು ಎಲ್ಲಿಯಾದರೂ ಅಂತಹ ತೋಟದಿಂದ ಬಿತ್ತನೆ ಬೀಜವನ್ನು ಆಯ್ದು ತಂದರೆ ನಮಗೆ ಇತ್ತಲಾಗಿ inter C Mangala ದ ಗುಣಲಕ್ಷಣವೂ ಅದಕ್ಕಿರುವುದಿಲ್ಲ, ಒಂದು ಕಡೆ ಸೈಗನ್ನ ಗುಣಲಕ್ಷಣಗಳು ಇರುವುದಿಲ್ಲ. ಹಾಗಾಗಿ ಆ ಅಡಿಕೆಯ ಫಸಲಿನಲ್ಲಿ ತುಂಬ ಏರುಪೇರಾಗಿರ್ತದೆ. ಇದು ನಮಗೆ ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ನಾವು ಎಲ್ಲಿದ್ದಾದರೂ ಬಿತ್ತನೆ ಬೀಜ ತರುವುದಾದರೆ ಕನಿಷ್ಠ ಅಂತ ಹೇಳಿದರೂ ಅದರ ಆಸುಪಾಸು ಬೇರೆ ಯಾವುದೇ ತೋಟಗಳಿರಬಾರ್ದು, ಅದೇ ಒಂದೇ ತಳಿ ಇರಬೇಕು. ಹಾಗಾಗಿ ಇದನ್ನು ನಾವು ಮುಖ್ಯವಾಗಿ ಗಮನದಲ್ಲಿಟ್ಟುಕೊಳ್ಬೇಕಾಗ್ತದೆ. ನಮಗೆ ಮತ್ತೆ ಬಿತ್ತನೆ ಬೀಜ ಬೇಕಾದರೆ ಸಿ ಪಿ ಸೇರಾಯವರಲ್ಲಿ ನಮಗೆ ದೊರೆಯುತ್ತದೆ. ಅಲ್ಲಿ ಅವರದ್ದು ವಿಶೇಷತೆ ಏನಂತ ಹೇಳಿದರೆ, ಅವರು ಅಲ್ಲಿ ನಮಗೆ ಶುದ್ಧವಾದ ತಳಿ ದೊರೆಯುತ್ತದೆ. ಅವರ ಒಂದು ತೋಟದ ಪಕ್ಕ ಇನ್ನೊಂದು ಹತ್ತಿರದಲ್ಲಿ ತೋಟ ಇರುವುದಿಲ್ಲ. ನಮ್ಮ ಸುಬ್ರಹ್ಮಣ್ಯ ಪಕ್ಕ ನೆಟ್ಟಣ ಅಂತ ಒಂದು ಜಾಗ ಇದೆ, ಅಲ್ಲಿ ಕೂಡ ಅವರದ್ದು ಸಿ ಪಿ ಸೇರಾಯವರ ಕಚೇರಿ ಇದೆ. ಅಲ್ಲಿ ಕೂಡ ಒಳ್ಳೆಯ ತೋಟಗಳಿದೆ, ಅಲ್ಲಿ ಕೂಡ ಬಿತ್ತನೆ ಬೀಜ ಲಭ್ಯವಿದೆ ನಮಗೆ. ಆದರೆ ಆ ಸಮಯಕ್ಕೆ ನಾವು ಮೊದಲೇ ಹೋಗಿ ಬುಕ್ಕಿಂಗ್ ಮಾಡಿಕೊಳ್ಬೇಕಾಗ್ತದೆ. ಇಲ್ಲದಿದ್ದರೆ ನಮಗೆ ಒಂದು ವಿಶ್ವಾಸದ ನರ್ಸರಿ ಅಂತ ಇರ್ತದೆ ನಮ್ಮ ಸುತ್ತಮುತ್ತಲಿನವರ ಕೆಲವು ಒಳ್ಳೆಯ ವಿಶ್ವಾಸ ನರ್ಸರಿಗಳಂತ ಇದ್ದರೆ ಅಲ್ಲಿಂದ ತರ್ಬೋದು. ಇಲ್ಲದಿದ್ದರೆ ನಾವು ಎಲ್ಲಿಯಾದರೂ ನಮಗೆ ಅಡಿಕೆ ತೋಟ ನಡುವಾಗಲೇ ನಮಗೆ ಅಡಿಕೆ ಗಿಡದ ನೆನಪಾದರೆ ನಮಗೆ ಸ್ವಲ್ಪ ಒಳ್ಳೆಯ ಅಡಿಕೆ ತೋಟ ಮಾಡಲಿಕ್ಕೆ ಕಷ್ಟ.
ಇನ್ನು ಕೆಲವರಿಗೆ ಅಡಿಕೆ ಬೀಜ ಸಿಕ್ಕಿರ್ತದೆ, ಆದರೆ ಅದನ್ನು ಹೇಗೆ ಮೊಳಕೆ ಬರಿಸುವುದು ಅಂತಲೇ ಗೊತ್ತಿಲ್ಲ. ಕೆಲವರಿಗೆ ಅದನ್ನು ತೊಟ್ಟೆಯಲ್ಲಿ ಹಾಕುವ ಕ್ರಮವೂ ಇಲ್ಲ. ಕೆಲವರು ಮಣ್ಣಿನಲ್ಲಿ ಪಾತಿ ಮಾಡಿ ಹಾಕ್ತಾರೆ. ಹಾಗೆ ಮಾಡಿದರೆ ಆ ಗಿಡದ ಬೆಳವಣಿಗೆಗೆ ತುಂಬ ಸಮಸ್ಯೆ ಆಗ್ತದೆ. ಇನ್ನು ತೊಟ್ಟೆಯಲ್ಲಿ ಹಾಕಿದರೂ ಕೂಡ ಅದಕ್ಕೆ ಕೆಲವು ಕ್ರಮಗಳಿದೆ, ತೊಟ್ಟೆಯಲ್ಲಿ ಹಾಕುವ ಕ್ರಮಗಳೆಲ್ಲ. ಇದು ಇದರ ಬಗ್ಗೆ ಒಂದು ವಿಡಿಯೋ ಮಾಡಬೇಕಾದ್ರೆ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ನಾವು ಅಡಿಕೆಯ ಮೊಳಕೆ ಬರಿಸುವ ವಿಧಾನ ಹೇಗೆ ಅಂತ ನಾನೊಂದು ವಿಡಿಯೋ ಬೇಕಾದರೆ ಮಾಡಿ ಹಾಕ್ತೇನೆ. ಇನ್ನು ಬಿತ್ತನೆ ಬೀಜ ಆಯ್ಕೆ ಮಾಡಲಿಕ್ಕೂ ಕೆಲವು ಕ್ರಮಗಳಿದೆ ಸ್ನೇಹಿತರೆ. ಅದರ ಬಗ್ಗೆ ಬೇಕಾದರೂ ಕಮೆಂಟ್ ಮಾಡಿ, ನಾನು ಅದರ ಬಗ್ಗೆ ಬೇಕಾದರೆ ಇನ್ನೊಂದು ವಿಡಿಯೋ ಮಾಡ್ತೇನೆ. ಇನ್ನು ಗಿಡಗಳ ಮೊಳಕೆ ಬಂದರೂ ಕೂಡ ಕೆಲವರಿಗೆ ನೆಡುವ ಕ್ರಮ ಗೊತ್ತಿಲ್ಲ. ನಾವು ಕೆಲಸದವರನ್ನು ಕರೆಸಿ ಅವರಿಂದ ಗಿಡವನ್ನು ನೆಡಿಸ್ತೇವೆ. ಆದರೆ ಗಿಡ ನೆಡುವಾಗ ಕೂಡ ತುಂಬ ಜಾಗರೂಕತೆಯಿಂದ ಅದನ್ನು ನೆಡಬೇಕಾದ ಕಾರ್ಯ ಮಾಡಬೇಕಾಗ್ತದೆ. ಆದರೆ ಕೆಲವರಿಗೆ ಈ ಗಿಡವನ್ನು ನೆಡುವುದು ಹೇಗೆ ಅಂತಲೇ ಗೊತ್ತಿರುವುದಿಲ್ಲ. ನಾವು ಆದಷ್ಟು ಜಾಗರೂಕತೆಯಿಂದ ಅದರ ಮೆಲ್ಲಗೆ ತೊಟ್ಟೆಯನ್ನು ಹರಿದು ನಾವು ಅದರಿಂದ ಗಿಡವನ್ನು ಮಣ್ಣಿ ಅದರ ಗಿಡಕ್ಕೆ ಸ್ವಲ್ಪವೂ ಏಟಾಗದಂತೆ ನಾವು ಗಿಡಗಳನ್ನು ನೆಡಬೇಕಾಗ್ತದೆ. ಆದರೆ ಕೆಲಸದವರಿಗೆ ಅದರ ಬಗ್ಗೆ ವಿಶೇಷ ಪರಿಣತಿ ಹೊಂದಿರುವುದಿಲ್ಲ. ಅವರು ಬೇಕಾಬಿಟ್ಟಿಯಾಗಿ ನೆಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ನಾವು ಸಣ್ಣದಿರುವಾಗಲೇ ಅದಕ್ಕೆ ರೋಗ ಬಾಧೆ ಪ್ರಾರಂಭ ಆಗಿರ್ತದೆ. ಇಲ್ಲಿ ನಾವು ಸೋಲ್ತೇವೆ. ನಾವು ಮತ್ತು ಗಿಡಗಳ ಬೆಳವಣಿಗೆ ಆದ್ರೂ ಕೂಡ ಅದಕ್ಕೆ ಯಾವಾಗ ನೋಡಿದರೂ ಒಂದಲ್ಲ ಒಂದು ರೋಗಗಳು ಬಂದೇ ಬರ್ತದೆ. ಇದು ಕೊನೆಯದಾಗಿ ನಮ್ಮ ತೋಟವೆಲ್ಲ ಒಂದು ರೋಗಗ್ರಸ್ತ ತೋಟವಾಗಿರ್ತದೆ. ಹಾಗಾಗಿ ನಾವು ಪ್ರಾರಂಭದಿಂದ ಮೊದಲಿನ ಹಂತದ ಕೆಲಸದಿಂದಲೇ ನಾವು ಕೆಲವು ವಿಷಯಗಳನ್ನು ಮುಖ್ಯವಾಗಿ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಿದರೆ ನಮಗೆ ಒಂದು ರೋಗವೇ ಇಲ್ಲದಂತಹ ತೋಟವನ್ನು ಎಬ್ಬಿಸಲಿಕ್ಕೆ ಆಗ್ತದೆ. ಸ್ನೇಹಿತರೆ, ನನ್ನ ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿಬಿಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಕಳುಹಿಸಿ ಬೇರೆಯವರಿಗೆ. ವಾಟ್ಸಪ್ನಲ್ಲಾಗಿರ್ಬೋದು, ಫೇಸ್ಬುಕ್ನಲ್ಲಾಗಿರ್ಬೋದು, ನೀವು ಯಾವ ಸೋಷಿಯಲ್ ಮೀಡ್ಯಾದಲ್ಲಿದ್ದೀರೋ ಅದಕ್ಕೆ ಇದನ್ನು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.